ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸೂಪರ್ ಡೂಪರ್ ಟಿಪ್ಸ್ ತೊಗೊಂಡು ಬಂದಿದ್ದೀನಿ ನಿಮಗೋಸ್ಕರ. ಇದು ಆರಾಮಾಗಿ ಈಸಿಯಾಗಿ ಮನೆಯಲ್ಲಿ ನಾವು ಸುಲಭವಾಗಿ ಮಾಡ್ಕೊಬೋದು. ಮನೆಯಲ್ಲಿ ಜಿರಳೆಗಳ ಕಾಟ ಜಾಸ್ತಿ ಆಗಿರುತ್ತೆ, ಎಲ್ಲಂದ್ರಲ್ಲೆಲ್ಲ ಓಡಾಡ್ತಿರ್ತವೆ. ಇದ್ರ ಜಿರಳೆಗಳ ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮನೆ ಹತ್ರ ಔಟ್ ಸೈಡಲ್ಲಿ ಸ್ವಲ್ಪ ಇಲಿಗಳೆಲ್ಲ ಓಡಾಡ್ತಿರ್ತವೆ. ಕೆಲವರಿಗೆ ಅನುಭವ ಆಗಿರ್ಬೋದು, ಹೊರಗಡೆ ಏನಾದರೂ ಡಸ್ಟ್ಬಿನ್ ಇಟ್ಟರೆ ಬೀಳ್ಸೋದಾಗ್ಬೋದು ಅಥವಾ ಗಿಡಗಳ ಹತ್ರ ಬಂದು ಹಾಳು ಮಾಡೋದಾಗ್ಬೋದು, ಈ ಥರ ಎಲ್ಲ ತುಂಬ ಕಾಟ ಕೊಡ್ತಿರ್ತವೆ. ಇದಕ್ಕೋಸ್ಕರ ನಾನು ಮನೆಯಲ್ಲೇ ಒಂದು ಹೋಮ್ ರೆಮಿಡಿ ಮಾಡಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ಈಸಿಯಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇದಕ್ಕೇನೇನು ಯೂಸ್ ಮಾಡಿದ್ದೀನಿ ಅಂದ್ಬಿಟ್ಟು ನಾನಿಲ್ಲಿ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಇದು ಎಲ್ಲರ ಮನೆಯಲ್ಲಿ ಸಿಗುತ್ತೆ ನೋಡಿ. ಆರಾಮಾಗಿ ಸೌತೆಕಾಯಿ ತೊಗೊಂಡು ನಾವು ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನ ಕಟ್ ಮಾಡ್ಕೊಬೇಕು. ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ಗಳನ್ನ ನಾವು ಎಷ್ಟು ಬೇಕೋ ನೋಡಿಕೊಂಡು ನಮಗೆ ಕಟ್ ಮಾಡ್ಕೊಬೇಕು ಈ ಥರ ಪೀಸ್ಗಳನ್ನ. ಇದಾಗಿದ್ದಾದಮೇಲೆ ನಾನು ಇದಕ್ಕೆ ಮೇಲ್ಗಡೆ ಹಾಕೊಳ್ಳೋ ಪೌಡ್ರನ್ನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಪುಟ್ಟ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಜೊತೆಗೆ ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪು ತೊಗೊಂಡಿದ್ದೀನಿ ನಾನು. ಸಾಲ್ಟ್ ಹಾಕ್ಕೊಂಡಿದ್ದೀನಿ ಒಂದು 2 ಸ್ಪೂನು. ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಶುಗರ್ ಹಾಕ್ಕೊಂಡಿದ್ದೀನಿ, ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನಾನು ಒಂದು 3 ಕರ್ಪೂರ ತೊಗೊಂಡು ಚೆನ್ನಾಗಿ ಇಲ್ಲಿ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಇದು ಕರ್ಪೂರ ನಮಗೆ ಎಷ್ಟು ಸ್ಮೆಲ್ಲು ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ ನಮ್ಗಳಿಗೆ. ದೇವ್ರ ಪೂಜೆಗೆಲ್ಲ ನಾವು ಯೂಸ್ ಮಾಡ್ತಿರ್ತೀವಿ ಇದನ್ನು. ಆದರೆ ಈ ಸ್ಮೆಲ್ಲು ಈ ಕಾಕ್ರೋಚಿಗಾಗ್ಬೋದು ಅಥವಾ ಇಲಿಗಾಗ್ಬೋದು ತುಂಬ ಒಂಥರ ನೆಗೆಟಿವ್. ಇದಕ್ಕೆ ಇದನ್ನು ಕಂಡರೆ ಆಗೋದಿಲ್ಲ, ಅದು ತಲೆ ಸುತ್ತು ಬರೋದು, ಮತ್ತು ಅದನ್ನ ತಿಂದರೆ ಏನಾದ್ರೂ ಅವು ಅಲ್ಲೇ ಮೂರ್ಛೆ ಬೀಳೋದು, ಸಾಯೋದು ಎಲ್ಲ ಆಗುತ್ತೆ ಅದಕ್ಕೆ. ಸೊ ಹಂಗಾಗಿ ಇದು ನಮಗೆ ಎಕೋ ಫ್ರೆಂಡ್ಲಿಯಾಗೂ ಇರುತ್ತೆ. ಇದನ್ನು ನಾವು ಮನೇಲಿ ಮಕ್ಳುಗಳಿರ್ತವೆ, ಇದನ್ನು ನಾವು ಈ ಥರ ರೆಡಿ ಮಾಡಿ ಇಟ್ಟಾಗ ಮಕ್ಳುಗಳು ಹೋಗ್ಬಿಟ್ಟು ಟಚ್ ಮಾಡಿದ್ರು ಕೂಡ ಅವರಿಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಹಂಗಾಗಿ ಹೊರ್ಗಡೆಯಿಂದ ನಾವು ಅದು ಇಲಿ ಔಷಧಿ ಎಲ್ಲ ತೊಗೊಂಡು ಬಂದು ಇಟ್ಟರೆ ಸ್ವಲ್ಪ ಭಯ ಆಗ್ತಿರುತ್ತೆ ಮನೆಯಲ್ಲಿ ಇಡೋದಕ್ಕೆ. ಮಕ್ಕಳೇನಾದರೂ ಮುಟ್ಬಿಟ್ರೆ ಏನು ಅದೆಲ್ಲ ಸುಮ್ಮನೆ ಕೆಮಿಕಲ್ಲು ಏನಪ್ಪ ಮಾಡೋದಂತ ಹೇಳಿ. ನೋಡಿ, ಈ ರೀತಿ ನೀವು ಎಲ್ಲಿ ನಿಮಗೆ ಕಾಕ್ರೋಚ್ ತುಂಬ ಓಡಾಡ್ತಿರ್ತವೆ ಮನೆ ಒಳಗಡೆ ಅಂತ ಏನಾದರೂ ಅನಿಸುತ್ತೆ ನಿಮಗೆ, ಅಲ್ಲೆಲ್ಲ ನೀಟಾಗಿ ಇದನ್ನ ಇಡ್ಬೋದು. ಇಲ್ಲೆಲ್ಲ ನೀವು ಬೇಕಂದರೆ ಓಡಾಡಿದ್ರೂ ನಿಮಗೇನು ಎಫೆಕ್ಟ್ ಆಗೋದಿಲ್ಲ. ಮಕ್ಳುಗಳು ಕೂಡ ಇದನ್ನು ಮುಟ್ಟಿದ್ರೂ ಕೂಡ ನಿಮಗೇನು ತೊಂದರೆ ಆಗೋದಿಲ್ಲ. ಇದು ಈ ರೀತಿಯಾಗಿ ನೀವು ಮಾಡೋದ್ರಿಂದ ಸುಲಭವಾಗಿ ನೀವು ಜಿರಳೆಗಳ್ನ ಓಡಿಸ್ಬೋದು. ಜೊತೆಗೆ ಇದ್ರ ಸ್ಮೆಲ್ಲಿಗೆ ನಿಮಗೆ ಸೊಳ್ಳೆಗಳು ಕೂಡ ಹತ್ರ ಹೋಗೋದಿಲ್ಲ. ಇದಕ್ಕೆ ಬೇಕಂದರೆ ನೀವು ಅಬ್ಸರ್ವ್ ಮಾಡಿ ನೋಡಿ, ಇದನ್ನು ಒಂದು ಸಲ ಮಾಡಿದಾಗಿದ್ದಾದಮೇಲೆ ಅವು ಕೂಡ ಕಂಟ್ರೋಲ್ ಆಗ್ತವೆ. ನೋಡಿ, ಇಲ್ಲಿ ನಾನು ಮನೆಯಿಂದ ಔಟ್ಸೈಡ್ ಕೂಡ ನಾನು ಇದನ್ನು ಇಡ್ತಾಯಿದ್ದೀನಿ, ಪಾಟ್ ಹತ್ರ ಇಡ್ತಿದ್ದೀನಿ. ಯಾಕೆಂದರೆ ಇಲ್ಲೆಲ್ಲ ತುಂಬ ಇಲಿಗಳು ಓಡಾಡ್ತಿರ್ತವೆ. ಇದಕ್ಕೆ ಇದು ಕೂಡ ಒಳ್ಳೆ ಮದ್ದೇನೆ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ.